ನಮಸ್ಕಾರ ವೀಕ್ಷಕರೇ, Td talapady vlogs ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್. ನಮ್ಮ ಚಾನಲನ್ನು ನೀವು ಯಾರಾದರೂ ನೋಡುವವರು ಹೊಸಬರಾಗಿದ್ದರೆ ಒಂದು subscribe ಮಾಡಿ, ನಿಮಗೆ ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ನೋಡಿ ವೀಕ್ಷಕರೇ.
ಟಾಟಾ ಟಾಟಾ. ಬಾರಿ ಕೈತೆ ಮಾತ್ರೆ.
ಆಯ್ತಾ, ಹೋಗೋಣ.
ಗಂಟೆ ಕಾಲಾಂಡು ಪತ್ತು.
ಗೊತ್ತಾಯ್ತು, ಶಾಲೆಗೆ ಗೊತ್ತಾಯ್ತು.
ಇವತ್ತಿಗೆ.
ಹಾ.
ಮಹಾನ್ ಆಚಾರ್ಯ.
ನೋಡಿ, ನಾವು ಶಾಲೆಗೆ ಹೊರಡ್ತಿದ್ದೇವೆ. ನಮ್ಮ ಮಗನು ರೆಡಿಯಾಗಿದ್ದಾನೆ. ಟಾಟಾ ಮಾಡು.
ಟಾಟಾ.
ಹೋಗೋಲ್ಲ?
ಟಾಟಾ. ಟಾಟಾ.
ಹ್ಮ್, ಟಾಟಾ ಮಾಡು.
ಟಾಟಾ.
ಸರಿ ಆಯ್ತು, ಹೋಗು ಹೋಗು ಹೋಗು. ಹಾ, ಬರ್ತೇನೆ, ಹೋಗು.
ಹೆಣ್ಣು ಮಕ್ಕಳಿಗೆ ಮಲ್ಲಿಗೆ ತುಂಬ ಇಷ್ಟ ಅಂತೆ. ಅದರಲ್ಲೂ ನಾನು ಕೂಡ ಅಷ್ಟೇ. ನನಗೆ ಮಲ್ಲಿಗೆ ಮುಡಿಯೋದಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಇವಾಗ ಮಲ್ಲಿಗೆಯನ್ನು ಮುಡಿತಿದ್ದೇನೆ. ನೋಡಿ ಹೇಗೆ ಕಾಣಿಸ್ತಿದೆ.
ಆ, ನಮ್ಮ ಹುಡುಗನನ್ನು ಶಾಲೆಗೆ ಬಿಟ್ಟು ಬಂದಾಯಿತು. ಇವಾಗ ನಾವು ಒಂದು ತೊಕ್ಕೊಟ್ಟು ಕಡೆ ಹೋಗ್ಲಿಕ್ಕುಂಟು. ಯಾಕೆಂತ ಹೇಳಿದರೆ ಸ್ವಲ್ಪ ಮೆಟೀರಿಯಲ್ ಎಲ್ಲ ಆಗಬೇಕು, ಕೆಲವೆಲ್ಲ ನಮ್ಮ ಮಿಸ್ಸಸ್ಸಿಗೆ. ಹಾಗೆ ಅಲ್ಲಿಗೆ ಹೊರಡುತ್ತಿದ್ದೇವೆ.
ನೋಡಿ, ಇದೊಂದು ಇಪ್ಪತ್ತಾರಕ್ಕೆ ಮದುವೆ ಉಂಟು. ಅದೀಗ ಮದುಮಗಳ ಸಾರಿ. ಅದರದ್ದೀಗ ಅದಕ್ಕೆ ಲೈನಿಂಗ್ ಆಗಬೇಕು, ಮತ್ತು ಅದನ್ನೀಗ ವರ್ಕಿಗೆ ಕೊಡಲಿಕ್ಕೆಲ್ಲ ಉಂಟು. ಫಸ್ಟಿಗೆ ಲೈನಿಂಗ್ ಆಗಬೇಕಿದ್ರದ್ದು. ಒಂದು ಕಡೆಯಲ್ಲಿ ಲೇಟ್ ಆಯಿತು, ರೆಡಿ ಮಾಡಲಿಲ್ಲ ಯಾವುದು ಕೂಡ. ಇದು ಬ್ಲೌಸ್ ಪೀಸಿಗೆ ಲೈನಿಂಗ್ ಆಗಬೇಕು, ಮತ್ತು ಫಾಲ್ ಆಗಬೇಕು. ಅದು ಸೇಮ್ ಆಗ್ತದೆ. ಗ್ರೀನ್ ಬಾರ್ಡರ್ ಇರೋದ್ರಿಂದಾಗಿ ನಾವು ಗ್ರೀನ್ ಫಾಲೇ ಇಡಬೇಕಾಗ್ತದೆ. ಹ್ಮ್ ಇದು ಕೂಡ ಒಂದು ಮದುವೆ ಸಾರಿ. ಇದಕ್ಕೆ ಕೂಡ ಲೈನಿಂಗ್ ಆಗಬೇಕು, ಫಾಲ್ ಆಗಬೇಕು. ಎಲ್ಲ ಬೇಗ ತಂದಿಟ್ಟರೆ ಬೇಗ ಬೇಗ ಮಾಡ್ಬೋದು. ಸೇಮ್ ಆಮೇಲೆ ಇದಕ್ಕೆ ಫಾಲ್ ಆಗಬೇಕಂತೆ. ಫಾಲ್ ಇದರಲ್ಲಿ ಬಾರ್ಡರ್ ಇಲ್ಲ, ಹಾಗಾಗಿ ಗ್ರೀನ್ ಕಲರ್ ಸ್ಯಾರಿ ಇದು ಫಾಲ್ ಇಡಬೇಕಾಗ್ತದೆ. ಎಷ್ಟು ಚೆಂದ ಉಂಟಲ್ಲ ಸ್ಯಾರಿ.
ಸಾರಿ ಅವರದ್ದೇ ಇನ್ನೊಂದು ಸಾರಿ ಕೊಟ್ಟಿದ್ದಾರೆ. ಇದು ಕೂಡ ಇಪ್ಪತ್ತಾರು, ಇದು ಸಾರಿ ಇದು ಬೇಗ ಉಂಟು, ಹದಿನೆಂಟಕ್ಕೆ. ಇದರಲ್ಲಿ ಬಾರ್ಡರ್ ಉಂಟು. ಇದು ಪಲ್ಲು, ಇದು ಚಂದ ಉಂಟು. ಇದರಲ್ಲಿ ಬ್ಲೌಸ್ ಪೀಸ್ ಯಾವ ಥರ ಬರ್ತದೆ ಅಂದರೆ ಸಾರಿದು ಪಿಂಕಲ್ಲಿ ಉಂಟು, ಅದಕ್ಕೆ ಪಿಂಕ್ ಲೈನಿಂಗ್ ತರಬೇಕು. ಸಾರಿ ಬಿಡಿಸುದು ಸುಲಭ, ಆದರೆ ಅರ್ಜೆಂಟಿಗೆ ಅದನ್ನು ಅದೇ ರೀತಿ ಫೋಲ್ಡ್ ಮಾಡುದು ದೊಡ್ಡ ಕಷ್ಟ ಮಾರ್ರೆ. ಶಾಪಲ್ಲೆಲ್ಲ ಹೇಗೆ ಮಾಡ್ತಾರಲ್ಲ. ಇದು ಮದುಮಗಳಿಗೆ ಹುಡುಗನ ಕಡೆಯವರೊಂದು ಮೇಲ್ ಸೀರೆ ಅಂತ ಹೇಳ್ತಾರೆ ತುಳುವಲ್ಲಿ, ಅದು ಕೊಡುವಂಥದ್ದಂತೆ. ನೋಡಿ, ಇದರ ಬ್ಲೌಸ್ ಪೀಸ್ ಈ ಥರ ಉಂಟು. ವರ್ಕ್ ಎಲ್ಲ ಮಾಡಿಸ್ಬೇಕು ಅಂತಿಲ್ಲ, ಫ್ಯಾನ್ಸಿ ಸ್ಯಾರಿ ಮಾತ್ರ ತುಂಬ ಚೆಂದ ಉಂಟು. ಇದಕ್ಕೆ ವೈಟ್ ಕಲರ್ ಪಾಲಿಸ್ಟರ್, ಯಾಕಂದ್ರೆ ತುಂಬ ತೆಳು ಇರೋದ್ರಿಂದಾಗಿ ಇದಕ್ಕೆ ಪಾಲಿಸ್ಟರ್ ಲೈನಿಂಗ್ ತಗೊಳ್ಬೇಕಾಗ್ತದೆ. ಅದಕ್ಕೆ ಫಾಲ್ ಹಾಕಬೇಕು. ಈ ಕಲರ್ ಫಾಲ್ ಇಡಬೇಕು.
ನಾವು ಇವಾಗ ಬೈಕಿನಲ್ಲಿ ತೊಕ್ಕೊಟ್ಟಿಗೆ ಹೋಗ್ತಿದ್ದೇವೆ. ನಮ್ಮ ಮನೆಯಿಂದ ಸುಮಾರು ಒಂದು ಒಂಬತ್ತು ಕಿಲೋಮೀಟರ್ ತನಕ ಆಗ್ತದೆ ತೊಕ್ಕೊಟ್ಟು ಕಡೆ ಹೋಗ್ಲಿಕ್ಕೆ. ನಾವೀಗ ಹೊರಟು ಹೋಗ್ತಿದ್ದೇವೆ. ಸಾಧಾರಣ ನಾವು ಈಗ ತಲಪಾಡಿ ಹತ್ತಿರ ಹತ್ತಿರ ಆಗ್ತಾ ಬರ್ತಿದ್ದೇವೆ.
ಹ್ಮ್. ಇದು ನೋಡುವಾಗ ಕತ್ಲೆ ಕತ್ಲೆ ಕಾಣಿಸ್ತದೆ ನೋಡಿ. ಮಾರುತಿ ಸೆಂಟರ್ ಥ್ರೆಡ್ ಹೌಸ್ ಅಲ್ಲಿ ಹೋಗ್ತಾ ಇದ್ದೇವೆ. ಬನ್ನಿ, ನೋಡ್ಕೊಂಡು ಬರೋಣ. ನಾನು ಬರುವಂತಹ ಮೆಟೀರಿಯಲ್ಸ್ ತರಲಿಕ್ಕೆ ಬರುವಂತಹ ಹಾಗೆ ಹೋಗಿದ್ದೆ. ನೀವು ಬನ್ನಿ, ಪ್ರತಿಯೊಂದು.
ಕಲರ್ ಯಾವುದು ನೋಡಿ.
ನೋಡಿ, ಇದು ಅಲ್ಲ, ಇದು ನೋಡಿ, ಒಂಥರ ವರ್ಕ್.
ಇದು
ಈ ಈ ಲೇಸ್ ನೋಡಿ, ಇದು ನೈಸ್ ಸ್ಟೈಲ್ ಕಾಣುತ್ತೆ.
ಯಾವುದಂತ ನೋಡಿ ಕಳಿಸ್ಬೇಕು.
ಬೇಡ.
ನಮ್ಮದು ಲೈನಿಂಗ್ ಕಟಿಂಗ್ ಆಗ್ತಾ ಉಂಟು.
ಹಾ.
ಹ್ಮ್.
ನೀವು ಎದ್ರ ಗಡಿ ಗಡಿ ನೋಡ್ತಿದ್ದೆ.
ಹೌದು, ನಮ್ಮದೆಲ್ಲ ತೆಗೆದುಕೊಂಡು ಹೊರಟಾಯಿತು. ಈಗ ನಾವು ಹೋಗ್ತಿದ್ದೇವೆ. ನೋಡಿ, ನಮ್ಮ ಮನೆ ಹತ್ರ ಬಸ್ ಹೋಗ್ತಾ ಉಂಟು. ನಮ್ಮದು ಇವತ್ತಿದು ಪರ್ಚೇಸಿಂಗ್ ಎಲ್ಲ ಆಯ್ತು. ಹಾಗೆ ನಾವು ವಾಪಸ್ ಮನೆಗೆ ತೆರಳುತ್ತಿದ್ದೇವೆ. ನೋಡಿ, ನಮ್ಮ ಮನೆ ಹತ್ರ ಹತ್ರ ಇವಾಗ ನಾವು ಬರ್ತಿದ್ದೇವೆ. ನಾವು ಇವಾಗ ಮನೆಗೆ ಬಂದು ಮುಟ್ಟಿದ್ದೆವು. ನಮ್ಮ ಇವತ್ತಿನ ವ್ಲಾಗನ್ನು ನಾವು ಮುಗಿಸ್ತಿದ್ದೇವೆ. ನಾವು ಈಗಷ್ಟೇ ಮನೆಗೆ ಬಂದು ತಲುಪಿದ್ದೇವೆ. ಎಲ್ಲ ವೀಕ್ಷಕರು ನೋಡಿದವರು ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೊಂದು ಕಮೆಂಟ್ ಮಾಡಿ, ಹಾಗೂ ಯಾರೆಲ್ಲ subscribe ಮಾಡದವರು subscribe ಮಾಡಿ. ನಮಸ್ತೆ.